Hello guys, welcome to my vlog. ಇವತ್ತು ನಾವು ಮೈಸೂರಲ್ಲಿದ್ದೇವೆ. ಹಾಗೆ ನಮ್ಮ ಅತ್ತಿಗೆ ಅಕ್ಕನ ಮಗ ಅವರು ಸಿಗಿದೆ, ಇವರ ಹೆಸರು ಯತಿರಾಜ ಅಂತ. ಹಾಗೆ ಮೈಸೂರು ಝೂ ಯಾವ ರೀತಿ ಇದೆ ಎಲ್ಲ ನಿಮಗೆ ತೋರಿಸು. ಹಾಗೆ ಬನ್ನಿ ಹೋಗುವ ನೋಡುವ. ಹಾಗೆ ಇವರು ಮೈಸೂರು ಫುಲ್ ಅನುಭವ ಉಂಟು ಇವರಿಗೆ, ಒಳಗೆ ಝೂ ಅಲ್ಲಿ ಯಾವ ರೀತಿ ಪ್ರಾಣಿಗಳೆಲ್ಲ ಎಲ್ಲಿ ಎಲ್ಲಿ ಇದೆ ಅಂತ. ಹಾಗೆ ಅವರ ಜೊತೆ ಕೇಳುವ ಎಲ್ಲ ಯಾವ ರೀತಿ ಇದೆ ಅಂತ. ಬನ್ನಿ ಹೋಗಿ ತೋರಿಸುವ ನಿಮಗೆ ಸಹ. ಇರುವುದು ಈ ಕಡೆ, ಹಾಗೆ ಎಂಟ್ರೆನ್ಸ್ ಈ ಕಡೆ, ಅಂಡರ್ ಗ್ರೌಂಡ್ ಎಂಟ್ರೆನ್ಸ್ ನೋಡಿ. ಇಲ್ಲಿ ಹೋಗುವ, ತೋರಿಸುವ ನಿಮಗೆ ಹೇಗೆಲ್ಲ ಉಂಟು ಅಂತ. ನೋಡಿ ಗೈಸ್, ಚೆಕಿಂಗ್ ಎಲ್ಲ ಮಾಡ್ತಾರೆ ನೋಡಿ ಗೈಸ್. ನಾವೀಗ ಹೋಗ್ತಾ ಇದ್ದೇವೆ, ತೋರಿಸುವ ನಿಮಗೆ ಹೇಗೆಲ್ಲ ಉಂಟು ಅಂತ. ನೋಡಿ ಗೈಸ್, ನಮಗೆ ಅಷ್ಟೊತ್ತು ಅಲ್ಲಿ ಕ್ಯೂ ನಿಲ್ಬೇಕು ಅಂತಿಲ್ಲ. ಇಲ್ಲಿ ಸುಲಭದಲ್ಲಿ ಇಲ್ಲಿ ಸ್ಕ್ಯಾನರ್ ಉಂಟು, ವಾಟ್ಸಪ್ ಸ್ಕ್ಯಾನರ್. ಇದರಲ್ಲಿ ಹಾಯ್ ಅಂತ ಟೈಪ್ ಮಾಡಿದ್ರೆ ಇತ್ತು ಆ ನಂಬರಿಗೆ ಸುಲಭದಲ್ಲಿ ಟಿಕೆಟ್ ಆಗ್ತದೆ. ಹಾಗೆ ಬನ್ನಿ ಹೋಗುವ.
ನೋಡಿ ಗೈಸ್, ಝೂದು ಕಂಪ್ಲೀಟ್ ಮಾಹಿತಿ ನೋಡಿ ಹಾಕಿದ್ದಾರೆ, ಇಲ್ಲಿ ಇಲ್ಲಿ ಯಾವ ಪ್ರಾಣಿಗಳಿದೆ ಅಂತ. ಹಾಗೆ ಹೋಗ್ಬೇಕು ನಾವು, ಈಗ ಹೋಗುವ. ನೋಡಿ ಗೈಸ್, ಇಂಡಿಯನ್ ಪಿಕಾಕ್ ನೋಡಿ ಇಲ್ಲಿ ಕಾಣ್ತಾ ಇದೆ ಪಿಕಾಕ್ ನೋಡಿ, ಇದು ನಮ್ಮ ಊರಲ್ಲಿ ಕಾಣ್ಬೋದು.
ನೋಡಿ ಗೈಸ್, ಇದೊಂದು ವಿಶೇಷವಾದ ಹಕ್ಕಿ, ದಾಸ ಮಂಗಟ್ಟೆ ಹಕ್ಕಿ ಅಂತ. ನೋಡಿ ಅಲ್ಲಿ ಕೂತಿದೆ. ಅದರ ಕೊಕ್ಕು ನೋಡಿ ಎಷ್ಟು ದೊಡ್ಡದುಂಟು ಅಂತ. ಒಳ್ಳೆ ಜೆ ಸಿ ಬಿ ಕೊಕ್ಕೆ ಆಗಿ ಉಂಟು ನೋಡಿ. ಅಲ್ಲಿ ಕೊಕ್ಕೆಯಲ್ಲಿ ಹಲ್ಲು ಬರ್ತಾ ಇಲ್ಲ, ಆ ಟೈಪ್ ಉಂಟು, ಅದು ಕಾಣುದಿಲ್ಲ ನೋಡಿ ಇಲ್ಲಿ. ನೆಕ್ಸ್ಟ್ ಹೋಗುವ, ತೋರಿಸುವ.
ನೋಡಿ ಗೈಸ್, ಬರ್ಜರಿಗರ ಅಂತ ಪಕ್ಷಿ ನೋಡಿ ಫುಲ್ ಉಂಟು, ಫುಲ್ ಕೇಜ್ ಒಳಗೆ ಪಕ್ಷಿ ಇರುದು.
ನೋಡಿ ಗೈಸ್, ಇಲ್ಲಿ ಬಿಳಿ ನವಿಲು ನೋಡಿ, ಅಲ್ಲಿ ಫಸ್ಟ್ ಟೈಮ್ ನೋಡ್ತಿರೋದು ನೋಡಿ ಬಿಳಿ ನವಿಲು. ಸರಿ ಕಾಣುದಿಲ್ಲ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ, ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ಇದು ಸರಸ್ ಕ್ರೇನ್ ಅಂತ, ಕ್ರೇನ್ ತರಾನೇ ಉಂಟು ನೋಡ್ಲಿಕ್ಕೆ. ನೋಡಿ ತೋರಿಸುವ, ಅಲ್ಲಿ ನೋಡಿ, ನೋಡಿ ಕ್ರೇನ್ ತರಾನೇ ಇದೆ ನೋಡ್ಲಿಕ್ಕೆ ಸಹ ಹೈಟ್ ಆಗಿ. ಮಾಡ್ತಿರೋದು ನೈನ್ತ್ ಎಲ್ಲಿ?
ನಾನು ನೈನ್ತ್ ಸ್ಟ್ಯಾಂಡರ್ಡ್. ಮರಿಮಲ್ಲಪ್ಪ ಹೈಸ್ಕೂಲ್.
ಹೌದಾ, ಹೇಗುಂಟು ಝೂ ಎಲ್ಲ?
ತುಂಬ ಚೆನ್ನಾಗಿದೆ.
ಚೆನ್ನಾಗುಂಟಲ್ಲ?
ಹಾಂ, ಚೆನ್ನಾಗಿದೆ.
ಬನ್ನಿ ನೋಡುವ. ನೋಡಿದ್ದು ಬಾಕ ಪಕ್ಷಿ ಅಂತ ನೋಡಿ ಇಲ್ಲಿ. ಫಸ್ಟ್ ಟೈಮ್ ನೋಡ್ತಿರೋದು ಇದನ್ನು ನೋಡಿ, ಯಾವ ತರ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ ಅಂತ ಬಾಕ ಪಕ್ಷಿ.
ನೋಡಿ ಗೈಸ್, ಇದು ಬಿಳಿ ಗರುಡ ನೋಡಿ, ಅಲ್ಲಿ ಮೇಲೆ ಕೂತಿದೆ ನೋಡಿ, ವೈಟ್ ಕಲರ್ ಗರುಡ. ಇದು ಸಿಲ್ವರ್ ಪ್ಲೆಸೆಂಟ್ ಅಂತ ನೋಡಿ, ಅಲ್ಲಿ ಅಲ್ಲಿ ಕಾಣ್ತಾ ಇದ್ದಲ್ಲ ನೋಡಿ ಗೈಸ್. ಇದು ಯೆಲ್ಲೋ ಗೋಲ್ಡನ್ ಪ್ಲೆಸೆಂಟ್ ಅಂತ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ಲ. ಇಲ್ಲಿ ವಿಶೇಷ ನೋಡಿ, ಇದು ಅವರ ಊರಿನ ಪ್ಯಾರೆಟ್ ಅನ್ನು ಅವರೇ ನೋಡ್ತಿದ್ದಾರೆ ನೋಡಿ, ಆಫ್ರಿಕನ್ಸ್ ಅವರೇ ನೋಡ್ತಿದ್ದಾರೆ ನೋಡಿ. ಅಲ್ಲಿದೆ ಪ್ಯಾರೆಟ್, ಇವರೇ ನೋಡ್ತಿದ್ದಾರೆ. Sir, your home town bird, no? It was your home town bird, African bird, your home town Africa.
Sorry? Yes, African bird, yeah.
Yeah, <laughs> you looking your own bird.
Yeah.
ನೋಡಿ ಗೈಸ್, ಇದು ಸನ್ ಕೊನ್ಯೂರ್ ಅಂತ ನೋಡಿ, ಕಲರ್ ನೋಡಿ ಸನ್ ತರನೇ ಇದೆ. ಅದು ಮಿಲಿಟರಿ ಮೆಕಾವ್ ಅಂತ ನೋಡಿ, ತುಂಬಾ ದೊಡ್ಡದಾಗಿದೆ, ಅದು ಸರಿ ಕಾಣ್ತಾ ಇಲ್ಲ ಇಲ್ಲಿ. ಹಾಗೆ ನೆಕ್ಸ್ಟ್ ನೋಡುವ. ಇದು ಸಲ್ಫರ್ ಕ್ರೆಸ್ಟೆಡ್ ಕೊಕ್ಯಾಟೋ ಅಂತ ನೋಡಿ, ವೈಟ್ ಕಲರ್, ಅಲ್ಲೊಂದು ಜುಟ್ಟು ತರ ಇದೆ ನೋಡಿ ಅದರ ತಲೆಯಲ್ಲಿ. ವಿಶೇಷ ವಿಶೇಷ ವಿಶೇಷವಾದೆಲ್ಲ ಉಂಟು ಇಲ್ಲಿ. ಮೈಸೂರು ಝೂಗೆ ಬನ್ನಿ, ನೋಡ್ಲಿಕ್ಕೆ ತುಂಬಾ ಇದೆ ನೋಡಿ. ಅಲ್ಲಿ ಮಿಲಿಟರಿ ಮೆಕಾವು ಯಾವ ಥರ ಇದೆ ಅಂತ. ಇಷ್ಟು ವೆರೈಟೀಸ್ ಇದೆಲ್ಲ ಇಲ್ಲಿ ಬರ್ಡ್ಸ್ ಎಲ್ಲ ಉಂಟು ಇಲ್ಲಿ ನೋಡಿ, ತುಂಬಾ ಟೈಪ್ ಇದು. ಇದು ಬ್ಲೂ ಗೋಲ್ಡ್ ಮೆಕಾವ್ ಅಂತ ನೋಡಿ, ಅದು ಅದರಲ್ಲಿ ಬ್ಲೂ ಕಲರ್ ನೋಡಿ, ಅಲ್ಲಿ ಯಾವ ಹತ್ರ ಬಂದು ನೋಡ್ಬೇಕು, ತನ್ ಚಂದ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ನೋಡಿ, ಎಷ್ಟು ಚಂದ ಇದೆ ನೋಡಿ ಬ್ಲೂ ಕಲರ್ ಇದು. ರೆಡ್ ಅಂಡ್ ಗ್ರೀನ್ ಮ್ಯಾಕವ್ ಅಂತ ನೋಡಿ, ಅಲ್ಲಿ ನೋಡಿ ಎಷ್ಟು ರೆಡ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಫುಲ್ ರೆಡ್. ಇದರಲ್ಲಿ ಮೆಕಾವ್ ಅಲ್ಲಿ ತುಂಬಾ ಟೈಪ್ ಇದು, ಗ್ರೀನ್ ಬ್ಲೂ ಅಲ್ಲ ಬ್ರೋ, ಅಲ್ಲ ಬೇರೆ ಬೇರೆ ಟೈಪಲ್ಲಿ ಉಂಟು.
ಬೇರೆ ಬೇರೆ ಟೈಪ್ಸ್ ಇದೆಲ್ಲ.
ನೀವು ಹೋಗುವ. ಇದರಲ್ಲಿ ಪುನಃ ನೋಡಿ ಬೇರೆ ಟೈಪ್ ಇದೆ, ಯಾವುದು ಸ್ಕೆಲೆಟ್ ಮೆಕಾವ್ ಅಂತ. ಇದು ಎಲ್ಲ ಬ್ರೆಜಿಲ್ ಇದು ನೋಡಿ, ಬ್ರೆಜಿಲ್ ಮೆಕ್ಸಿಕೋ ಅಲ್ಲಿ ಎಲ್ಲ ಇರುವಂತ ಪಕ್ಷಿಗಳು ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ. ಆಫ್ರಿಕಾದ್ದು ಲಿವಿಂಗ್ ಸ್ಟೋನ್ ಟುರಾಕೋ ಅಂತ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ, ಲಿವಿಂಗ್ ಸ್ಟೋನ್ ಟುರಾಕೋ ನೋಡಿ ಯಾವ ರೀತಿ ಇದೆ ಅಂತ, ಫುಲ್ ವೈಟ್ ಆಗಿ. ಇದು ಟಫ್ಟೆಡ್ ಕ್ಯಾಪಿಚಿನ್ ಅಂತ, ಇದು ಅಮೆರಿಕದ್ದು ನೋಡಿ, ಅಲ್ಲಿ ಕಾಣ್ತಾ ಇದೆ ಮಂಗ ನೋಡಿ. ಆ ಕಡೆ ತೋರಿಸುವ. ಇದರ ಫೇಸ್ ನೋಡಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ, ಇಲ್ಲಿ ಉಂಟು ನೋಡಿ. ನೋಡಿ ಗೈಸ್, ಈಗ ನಾವು ಪಕ್ಷಿ ಎಲ್ಲ ನೋಡಿ ಆಯ್ತು, ಈಗ ಇನ್ನೂ ದೊಡ್ಡ ದೊಡ್ಡದು ಬರ್ತದೆ, ಯಾವ್ದು ಲಯನ್ ಟೈಗರ್ ಎಲ್ಲ ಬರ್ತದೆ, ಹಾಗೆ ಅದನ್ನು ತೋರಿಸುವ ನಿಮಗೆ ಯಾವ ರೀತಿ ಉಂಟು ಅಂತ. ಬನ್ನಿ ಹೋಗುವ. ಗೈಸ್, ಈಗ ಮಹಾ ಮಾಂಸಾಹಾರಿಗಳ ವಲಯ ಅಂತೆ, ಕಾರ್ನಿವರಸ್ ಝೋನ್ ನೋಡಿ. ಈಗ ಚಿರತೆ ಇರಬೇಕು ಮೋಸ್ಟ್ಲಿ, ಹೋಗಿ ನೋಡುವ, ಎಲ್ಲ ನೋಡ್ತಿದ್ದಾರೆ ನೋಡಿ ಗೈಸ್. ಅಲ್ಲಿ ಕಾಣ್ತಾ ಇದೆ, ಸರಿ ಕಾಣುದಿಲ್ಲ, ಒಳಗೆ ಮಲಗಿದೆ ಚಿರತೆ, ಮಲಗಿದೆ ನೋಡಿ.
ನೋಡಿ ಗೈಸ್, ಅಲ್ಲಿ ಆಫ್ರಿಕನ್ಸ್ ಎಲ್ಲ ಬರ್ತಿದ್ದಾರೆ ಝೂ ನೋಡ್ಲಿಕ್ಕೆ. ನೋಡಿ ಇಲ್ಲಿ ಹೋಗ್ತಿದ್ದಾರೆ. ಹಾಗೆ ನೋಡುವ, ಇಲ್ಲಿ ನಾಗೆ ಟೈಗರ್ ಹತ್ರ ಹೋಗುವ. ಟೈಗರ್ ಫ್ರಂಟ್ ಟೈಗರ್ ಕಾಣಿಸ್ತಾ ಇಲ್ಲ, ನೋಡುವ ಎಲ್ಲಿದೆ ಅಂತ. ನೋಡಿ ಗೈಸ್, ಅಲ್ಲಿ ಟೈಗರ್ ನೋಡಿ ಯಾವ ರೀತಿ ಮಲಗಿದೆ ಅಂತ ಮೇಲ್ಗಡೆ. ನೋಡಿ ಕಾಣೋದಿಲ್ಲ, ಒಂದೇ ಇರುದು. ನೋಡಿ ಯಾವ ರೀತಿ ಮಲಗಿದೆ, ತುಂಬಾ ದೊಡ್ಡದಾಗಿದೆ.
ನೋಡಿ ಅಲ್ಲಿ ನೋಡಿ ಟೈಗರ್ ಎದ್ದಿದೆ ನೋಡಿ, ಎದ್ದು ಯಾವ ರೀತಿ ನೋಡ್ತಾ ಉಂಟು ನೋಡಿ. ನೋಡಿ ನೋಡಿ ನೋಡ್ತಾ ಉಂಟು ಟೈಗರ್. ಈಗ ನಾವೇ ಏಳಿಸಿದಾಗ ಉಂಟು ಟೈಗರನ್ನು. ನಿದ್ದೆಯಲ್ಲಿತ್ತು ಆವಾಗ, ಈಗ ಎದ್ದು ನೋಡಿ ನೋಡ್ತಾ ಇದೆ.
ಗೈಸ್, ಇಲ್ಲಿ ವಾರ್ನಿಂಗ್ ಸಿಂಬಲ್ ಎಚ್ಚರಿಕೆ ಅಂತ ಹಾಕಿದ್ದಾರೆ ನೋಡಿ. ಲೈನ್ ಉಂಟು ನೋಡುವ ಒಳಗಡೆ ಎಲ್ಲಿ ಕಾಣ್ತಾ ಇದೆ ಅಂತ. ಎಲ್ಲಿ ಎಲ್ಲಿದೆ
ಅಲ್ಲಿ ಹಿಂದೆಗಡೆ ಇದೆ ನೋಡಿ.
ನೋಡಿ ಗೈಸ್, ಅದಕ್ಕೆ ನಿದ್ದೆ ಬರ್ತಾ ಉಂಟು ನೋಡಿ. ತಿಂದು ಜಾಸ್ತಿಯಾಗಿ ನಿದ್ದೆ ಬರ್ತಾ ಉಂಟು.
ಸಿಂಹ ಕಮೇರ್, ಈ ಕಡೆ ಬಾ, ಈ ಕಡೆ ಬಾ.
ನೋಡಿ ಗೈಸ್, ಬಂತು ಬಂತು ನೋಡಿ, ಈ ಕಡೆ ಬಂತು. ಗೈಸ್, ಇದು ರಿಂಗ್ ಟೈಲ್ಡ್ ಲೆಮೂರ್ ಅಂತೆ ನೋಡಿ, ಅಲ್ಲಿ ಕಾಣ್ತಾ ಇದೆ. ಬಹಳ ನೋಡಿ ಕಲರ್ ಕಲರ್ ಆಗಿದೆ ನೋಡಿ, ಯಾವ ರೀತಿ ಆಟ ಆಡ್ತಿದೆ ನೋಡಿ. ರಿಂಗ್ ಟೈಲ್ ಅಂತ ಲೆಮೂರ್ ಅಲ್ಲ ನೋಡಿ. ಗೈಸ್, ಇದು ಸಿಂಹ ಬಾಲದ ಕೋತಿ ಅಂತೆ ನೋಡಿ, ಸಿಂಹನ ತರ ಇದೆ ನೋಡ್ಲಿಕ್ಕೆ. ಆದ್ರೆ ನೋಡಿ ಅಲ್ಲಿ ಬ್ಲ್ಯಾಕ್ ಆಗಿ ನೋಡಿ ಕಾಣ್ತಾ ಇದೆ.
ನೋಡಿ ಅಲ್ಲಿ ಗೋರಿಲ್ಲ ನೋಡಿ ಹೇಗೆ ಮಲ್ಕೊಂಡಿದ್ದೆ ಅಂತ, ಸರಿಯಾಗಿ ಕಾಣ್ತಾ ಇಲ್ಲ ನೋಡಿ. ನೋಡಿ ಗೈಸ್, ನಮ್ಮ ಪೂರ್ವ ಜನ್ಮ ಯಾವ ರೀತಿ ಉಂಟು ಅಂತ ಇಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ.
ಗೈಸ್, ಇಲ್ಲೆಲ್ಲ ಕರಿತಿದ್ದಾರೆ, ಅವರಿಗೆ ಅದು ನೋಡ್ತಾ ಇಲ್ಲ ನೋಡಿ, ಕೂತ್ಕೊಂಡಿದೆ. ಗೈಸ್, ಜರ್ಮನಿಯಿಂದ ಸಹ ತಂದಿದ್ದಾರೆ ಅಂತೆ ಮೈಸೂರು ಝೂಗೆ. ಈಗ ಅಲ್ಲಿ ನೋಡಿದ್ವಲ್ಲ ನಾವೆಲ್ಲ, ಕರಿತಿದ್ರು ಅವರು, ಮತ್ತೆ ಲಾಸ್ಟ್ಗೆ ನೋಡಿತ್ತದು ಜರ್ಮನಿಯಿಂದ ತಂದದಂತೆ ಗೋರಿಲ್ಲವನ್ನು. ನೋಡಿ ಗೈಸ್, ಇಲ್ಲಿ ಮನುಷ್ಯರಿಗೆ ಹಾಗೂ ಗೋರಿಲ್ಲಕ್ಕೆ ಯಾವ ರೀತಿ ಸಂಬಂಧ ಇದೆ ಅಂತ ಇಲ್ಲಿ ಬೋರ್ಡೆ ಹಾಕಿದ್ದಾರೆ. ನಮ್ಮ ಪೂರ್ವಜರೆಲ್ಲ ಗೋರಿಲ್ಲ ಅಂತ ಅಲ್ಲ ಬ್ರೋ, ನಾವೆಲ್ಲ ಗೋರಿಲ್ಲ ಆಗಿದ್ದದಂತಲ್ಲ ಪೂರ್ವಜನ್ಮದಲ್ಲಿ, ಹೌದಾ? ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನಮಗೆ ಬೇಕಾದ್ರೆ ಪ್ರಾಣಿಗಳನ್ನು ದತ್ತು ಸಹ ತಗೊಳ್ಬೋದಂತೆ. ದತ್ತು ಅಂದ್ರೆ ಫುಡ್ ಎಲ್ಲ ನೋಡ್ಕೊಳ್ಳೋದು. ಈಗ ಒಂದೊಂದು ಪ್ರಾಣಿಗಳು ತಗೊಂಡ್ರೆ ಹಾಗೆ ಇಲ್ಲಿ ತುಂಬಾ ಇನ್ಫೋಸಿಸ್ ಹಾಗೆ ತುಂಬಾ ಸಂಸ್ಥೆಗಳೆಲ್ಲ ತಗೊಂಡಿದೆ ದತ್ತು, ಹಾಗೆ ಕೆಲವರೆಲ್ಲ ತಗೊಂಡಿದ್ದಾರೆ. ಫುಡ್ ಖರ್ಚು ವೆಚ್ಚಗಳನ್ನು ನೋಡಿಕೊಂಡ್ರೆ ಆಯ್ತು.
ಇಲ್ಲಿ ನೋಡಿ, ಇನ್ಫೋಸಿಸ್ ಅವರು ಡೊನೇಟ್ ಮಾಡಿದ್ದು ನೋಡಿ. ಇದು ಫುಲ್ ಇದರ ಫೌಂಡೇಶನ್, ಇನ್ಫೋಸಿಸ್ ಫೌಂಡೇಶನ್ ಅವ್ರದ್ದು ನೋಡಿ. ತಡೆಗೋಡೆ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಹಾಗೂ ಪ್ರಾಣಿಗಳಿಗೆ ಒಳಗಿರ್ಲಿಕ್ಕೆ ಮನೆ ಎಲ್ಲ ಇನ್ಫೋಸಿಸ್ ಅವರ ಕೊಡುಗೆ. ಇಲ್ಲಿ ಫೋಟೋ ತೆಗಿಲಿಕ್ಕೆ ಕ್ಯೂ ನೋಡಿ ಗೈಸ್. ನಾನು ಅರ್ಧ ಗಂಟೆ ಆಯಿತು, ಇಲ್ಲ ಫುಲ್ ಬ್ಯುಸಿಯಲ್ಲಿದ್ದಾರೆ. ಮೈಸೂರು ಝೂ ಅಂತ ನೋಡಿ ಒಂದು ಚಂದ ಡಿಸೈನ್ ಮಾಡಿದ್ದಾರೆ. ಇಲ್ಲಿ ಫೋಟೋ ತೆಗಿಲಿಕ್ಕೆ ಯಾವ ರೀತಿ ಕ್ಯೂ ಇದೆ ನೋಡಿ. ಈ ಕಡೆ ತುಂಬ ಒಂದು ಫೋರ್ ಕಿಲೋಮೀಟರ್ ನಡಿಲಿಕ್ಕಿದೆ. ಆದ ಕಾರಣ ನಿಮಗೆ ವೆಹಿಕಲ್ ಬೇಕಾದ್ರೆ ಇಲ್ಲಿ ವೆಹಿಕಲ್ಸ್ ಉಂಟು ನೋಡಿ. ವೆಹಿಕಲ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಸ್ವಲ್ಪ ಕೊಡಬೇಕಾಗ್ಬೋದಲ್ಲ ಬ್ರೋ? ಎಷ್ಟೊಂದು ಟಿಕೆಟ್ ಒಂದು ಹಂಡ್ರೆಡ್ ಟು ಹಂಡ್ರೆಡ್ ರುಪೀಸ್ ಇರ್ಬೋದು ರೌಂಡ್ ಹೊಡಿಲಿಕ್ಕೆ. ಇಲ್ಲಿ ರೈನೋಸರಸ್ ನೋಡಿ, ತುಂಬ ಇದು ಸ್ವಲ್ಪ ಹತ್ತಿರದಿಂದ ಕಾಣ್ತಾ ಇದೆ ನೋಡಿ, ಯಾವ ರೀತಿ ಇದೆ ನೋಡಿ ರೈನೋಸರಸ್.
ನೋಡಿ ನೋಡಿ ಅದು ಯಾವ ರೀತಿ ಹುಲ್ಲು ಮೇಯ್ತಾ ಇದೆ ನೋಡಿ.
ನೋಡಿ ಗೈಸ್, ಇಲ್ಲಿಂದ ಪರ್ಫೆಕ್ಟ್ ವ್ಯೂ ಚಂದ ಕಾಣ್ತಿದೆ ನೋಡಿ ಯಾವ ರೀತಿ ಉಂಟು. ಅದರ ಮುಖ ಎಲ್ಲ ನೋಡಿ, ಅದರ ಕಿವಿಯಲ್ಲಿ ಉಂಟು, ಅದರ ಕೊಂಬೆಲ್ಲ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ಅಲ್ಲಿದೆ ಜೀಬ್ರಾ ನೋಡಿ, ರೆಸ್ಟಲ್ಲಿದೆ ಫುಲ್ ನೆರಳಲ್ಲಿ. ಗೈಸ್, ಇದು ಒರಂಗುಟನ್ ಮಲೇಷ್ಯಾದು ನೋಡಿ. ಅಲ್ಲಿ ಮೇಲ್ಗಡೆ ನೋಡಿ, ನಮ್ಮಲ್ಲಿ ಹೇಳ್ತಾರಲ್ಲ ಮಾಡೋಂಗಲ್ಲು ಅಂತ ನೋಡಿ, ಅಲ್ಲಿ ಆ ರೀತಿ ಮಾಡಿ ಮೇಲ್ಗಡೆ ಇದೆ ನೋಡಿ, ಕಾಣ್ತಾ ಇದೆ. ಗ್ಲಾಸ್ ಹಾಕಿದ್ದಾರೆ, ಕ್ಲಿಯರ್ ಆಗಿ ಕಾಣಿಸಲ್ಲ ನೋಡಿ.
ನೋಡಿ ಇವಾಗ ನಿಮಗೆ ಕ್ಲಿಯರ್ ವ್ಯೂ ಇದೆ ನೋಡಿ, ಯಾವ ರೀತಿ ನೋಡ್ತಾ ಇದೆ ನೋಡಿ. ಅಲ್ಲಿ ಮಾಡಂಗುಲ ಮೇಲೆ ಕೂತ್ಕೊಂಡಿದೆ ನೋಡಿ, ಕ್ಲಿಯರ್ ಕಾಣ್ತಾ ಇದೆ.
ಇದು ಸ್ಲೋತ್ ಬಿಯರ್ ಅಂತ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ.
ನೋಡಿ ಯಾವ ರೀತಿ ಆಟ ಆಡ್ತಿದೆ ನೋಡಿ ಅಲ್ಲಿ ನೋಡಿ. ಈಗ ಮಧ್ಯಾಹ್ನ ಊಟ ಆಗಿ ಆಟ ಆಡ್ತಾ ಉಂಟು.
ನೋಡಿ ಗೈಸ್, ಇದು ಇಂಡಿಯನ್ ಗ್ರೇ ವುಲ್ಫ್, ಬೂದು ತೋಳ ನೋಡಿ, ಅಲ್ಲಿ ನೋಡಿ ಕಾಣ್ತಿದೆ ನೋಡಿ. ನಮ್ಮ ಊರಲ್ಲೆಲ್ಲ ಸಿಗ್ತದೆ, ರಾತ್ರಿ ಬರ್ತದೆ, ಕಾಡಲ್ಲಿ ಇರ್ತದೆ ನೋಡಿ. ನೋಡಿ ಗೈಸ್, ಬಂತು ಬಂತು ನೋಡಿ, ಯಾವ ರೀತಿ ಬರ್ತದೆ ನೋಡಿ. ನೋಡಿ ಗೈಸ್, ಇಲ್ಲಿ ವಾಟರ್ ಫಾಲ್ಸ್ ಉಂಟು ಒಳಗಡೆ, ಜಲ ತರಂಗಿಣಿ ಅಂತ ನೋಡು. ನೋಡಿ ಅಲ್ಲಿ ಫಾಲ್ಸ್ ಫಾಲ್ಸು
ಹ್ಮ್. ಎಲ್ಲಾ ಪ್ರಾಣಿಗಳು ತುಂಬಾ ಚೆನ್ನಾಗಿತ್ತು, ಡಿಫ್ ಡಿಫ್ರೆಂಟ್ ಆಗಿ ಎಲ್ಲಾನು.
ಡಿಫ್ರೆಂಟ್ ಇತ್ತಾ?
ಹಾ, ಎಲ್ಲ ಡಿಫ್ ತುಂಬಾ ಖುಷಿ ಆಯ್ತು.
ಚೆನ್ನಾಗಾಯ್ತಾ? ಖುಷಿ ಆಯ್ತಾ? ನೋಡಿ, ಅವ್ರಿಗೆ ತುಂಬಾ ಖುಷಿ ಆಯ್ತಾ ಅಂದೆ. ಅವ್ರಿಗೆ ಖುಷಿ ಆದ್ರೆ ನಮಗೆ ಖುಷಿ ಆದಾಗೆ. ಬನ್ನಿ ಹೋಗುವ ನೋಡು. ನೋಡಿ ಫಾಲ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಒಳಗಡೆ ರೆಡಿಮೇಡ್ ಆಗಿ ಮಾಡಿದೆ ಫಾಲ್ಸ್ ನೋಡಿ. ನಿಮಗೆ ಫಾಲ್ಸ್ ನೋಡ್ಬೋದು ಝೂ ಬಂದ್ರೆ ನೋಡಿ ಯಾವ ರೀತಿ ಇದೆ ನೋಡಿ, ಚೆನ್ನಾಗಿದೆ ನೋಡಿ. ಇಲ್ಲಿ ಸಹ ಚಂದ ಮಾಡಿದ್ದಾರೆ.
ನೋಡಿ ಗೈಸ್, ಇಲ್ಲಿ ಬ್ಲ್ಯಾಕ್ ಬಕ್ ಕೃಷ್ಣಮೃಗ ನೋಡಿ ಅಲ್ಲಿ ಕಾಣ್ತಿದೆ, ತುಂಬಾ ಇದೆ ನೋಡಿ. ಕೃಷ್ಣಮೃಗ ನೋಡಿ ಯಾವ ರೀತಿ ಇದೆ ಅಂತ ನೋಡಿ, ಅಲ್ಲಿ ನೋಡಿ
ಇದ್ರ ಕೊಂಬು ಯಾವ ಥರ ಇದೆ.
ಚೆನ್ನಾಗಿದೆ ಕೊಂಬು ನೋಡಿ.
ಹಾ.
ಕೃಷ್ಣಮೃಗ ನೋಡಿ ನೋಡಿ ಗೈಸ್, ತುಂಬಾ ಹತ್ತಿರದಿಂದ ನೋಡ್ಬೋದು ನೋಡಿ. ಕೃಷ್ಣಮೃಗ ನೋಡಿ ಯಾವ ರೀತಿ ಇದೆ ಅಂತ ನೋಡಿ. ನೋಡಿ ಗೈಸ್, ಈಗ ನಮಗೆ ಜಿಂಕೆ ನೋಡ್ಬೋದು ನೋಡಿ.
ಜಿಂಕೆನೇ ಹುಲಿ, ಸಿಂಹ, ಚಿರತೆ ತಿನ್ನೋದು. ಜಿಂಕೆ ಗೊತ್ತಾಯ್ತಾ? ಅಲ್ಲಿ ಆ ಕಡೆ.
ನೋಡಿ ಗೈಸ್, ಇದ್ರೊಳಗಡೆ ಬಂದ್ರೆ ನಿಮಗೆ ಬರೀ ಪ್ರಾಣಿಗಳು ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳು ಮಾತ್ರ ಅಲ್ಲ, ಇಲ್ಲಿ ನಿಮಗೆ ವಿಧ ವಿಧವಾದ ಮರ ಗಿಡಗಳು ಸಹ ನೋಡ್ಬೋದು. ನೋಡಿ ಗೈಸ್, ಇದು ಕೆಸರು ಜಿಂಕೆ, ಬರಸಿಂಗ ಅಂತೆ ನೋಡಿ. ಸ್ವಲ್ಪ ಜಿಂಕೆಯಲ್ಲಿ ಕೆಸರು ಜಿಂಕೆ ನೋಡಿ ಯಾವ ರೀತಿ ಇದೆ ನೋಡಿ.
ನೋಡಿ ಇದು ಕೆಸರಲ್ಲಿ ಮಲ್ಕೊಂಡಿದೆ ನೋಡಿ, ತುಂಬಾ ಇದೆ ಇಲ್ಲಿ ಕೆಸರು ಜಿಂಕೆ. ಇಲ್ಲಿ ಬಂದ್ರೆ ನೋಡ್ಬೋದು ನಿಮಗೆ ಕೆಸರು ಜಿಂಕೆ ಯಾವ ರೀತಿ ಇದೆ ಅಂತ.
ಪಟ್ಟೆ ಕತ್ತೆ ಕಿರುಬ ಅಂತೆ ನೋಡಿ, ಅಲ್ಲಿ ಮಲ್ಕೊಂಡಿದೆ. ಹೈನಾ ನೋಡಿ ಅಲ್ಲಿ ಯಾವ ರೀತಿ ಮಲ್ಕೊಂಡಿದೆ. ಒಂದೇ ಇರೋದು, ಇಷ್ಟು ದೊಡ್ಡ, ಅದಕ್ಕೆ ಜಾಗ ತುಂಬಾ ಇದೆ ಅಲ್ಲ ಬ್ರೋ?
ಹಾ, ಜಾಗ ತುಂಬಾ ಇದೆ, ಆದ್ರೆ ಒಂದೇ ಇದೆ.
ಒಂದೇ ಇರೋದು, ಜಾಗ ತುಂಬಾ ಇದೆ. ಹೌದು
ಆಲ್ಮೋಸ್ಟ್ ಎಲ್ಲ ಸತ್ತೋಗಿದೆ ಅನ್ಸುತ್ತೆ.
ಅಲ್ಲ.
ಹ್ಮ್.
ನೋಡಿ ಗೈಸ್, ಇದು ಹಂದಿ ಜಿಂಕೆ ಅಂತೆ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ಫ್ರಂಟ್. ಕೆಸರು ಜಿಂಕೆ ಆಯ್ತು, ಮತ್ತೆ ನೋಡಿ ಅಲ್ಲಿ ಇದು ಹಂದಿ ಜಿಂಕೆ ಅಂತೆ.
ಎಲ್ಲ ಅಲ್ಲಿ ಮಲಗಿದೆ.
ಬೇರೆ ಬೇರೆ ಟೈಪಲ್ಲಿ ಜಿಂಕೆಯಲ್ಲಿ ಸಹ ವಿಧ ವಿಧವಾದ ಜಿಂಕೆ ಉಂಟು ನೋಡಿ ಇಲ್ಲಿ.
ಎಲ್ಲ ಆ ಕಡೆ ಮಲ್ಕೊಂಡಿದೆ.
ನೋಡಿ ಅಲ್ಲಿ ಕಾಣ್ತಾ ಇದೆ ಅಲ್ಲ ಹಂದಿ ಜಿಂಕೆ ಯಾವ ರೀತಿ ಇದೆ ನೋಡಿ. ನೋಡಿ ಗೈಸ್, ಇಲ್ಲೆಲ್ಲ ರೆಡಿ ಮಾಡ್ತಿದ್ದಾರೆ. ಈಗ ಬಿಸಿಲು ಜಾಸ್ತಿ ಅಲ್ಲ ಇನ್ನು, ಹಾಗೆ ಜನ ಪ್ರವಾಸಿಗರಿಗೆ ಸ್ವಲ್ಪ ತಣ್ಣಗಾಗ್ಲಿಕ್ಕೋಸ್ಕರ ನೋಡಿ ರೆಡಿ ಮಾಡ್ತಿದ್ದಾರೆ ಜಾಗಗಳೆಲ್ಲ. ನೋಡಿ ಗೈಸ್, ಈಗ ಫ್ರಂಟ್ ಕಾಡಾನೆ ಕಾಣ್ತಾ ಇದೆ ನೋಡಿ. ಕಾಡಾನೆ ನೋಡು ಹೇಗೆ ಯಾವ ರೀತಿ ಇದೆ ಕಾಡಾನೆ ನೋಡಿ, ಇಲ್ಲಿ ಲೈವ್ ಆಗಿ ಕಾಣ್ಬೋದು ನೋಡಿ. ನೋಡಿ ಕಾಡಿನ ಆನೆ ಯಾವ ರೀತಿ ಇದೆ ನೋಡಿ. ಬಟ್ ಇಲ್ಲಿ ಇದು ಸಾಕಾಣೆ ಆಗಿದೆ ನೋಡಿ. ನೋಡಿ ಗೈಸ್, ಇಲ್ಲಿ ಕಾಟಿ ನೋಡಿ, ನಮ್ಮೂರಲ್ಲೆಲ್ಲ ಕಾಣ್ತದಲ್ಲ ಕಾಟಿ ನೋಡಿ ಯಾವ ರೀತಿ.
அண்ணா அப்படி ஒட்டம் போகிற எப்படி எக்ஸசைஸ் எடுக்கிறது எப்படின்னு அப்படியே எக்ஸசைஸ் எடுக்கும்போது கட்டு கட்டாகுதுல்ல.
ಗೈಸ್ ತುಂಬಾ ಹತ್ರ ಬಂದ್ವಿ, ತುಂಬಾ ನೋಡಿ ಎಷ್ಟು ದೊಡ್ಡದಾಗಿದೆ ನೋಡಿ ಕಾಟಿ. ನೋಡಿ ಗೈಸ್, ಎಷ್ಟು ದೊಡ್ಡ ಗಾತ್ರದಲ್ಲಿ ಉಂಟು ನೋಡಿ. ಗೈಸ್, ಇದು ನೀಲ್ಗಾಯಿ ಅಂತ. ಇದ್ರಲ್ಲಿ ನೋಡಿ ಅಲ್ಲಿ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇದು. ಗಂಡು ಗಂಡು ಬೇರೆ ಕಲರ್, ಹೆಣ್ಣು ಬೇರೆ ಕಲರ್ ಅಂತೆ ನೋಡಿ. ಅಲ್ಲೊಂದು ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಸ್ವಲ್ಪ ಬ್ಲ್ಯಾಕ್ ಕಲರ್ ಇದೆ, ಅದು ಮೋಸ್ಟ್ಲಿ ಗಂಡಾಗಿರ್ಬೇಕು ಕಾಣ್ತದೆ ನೋಡಿ. ಹೆಣ್ಣುದು ಹೆಣ್ಣು ಸ್ವಲ್ಪ ಬೇರೆ ಕಲರಲ್ಲಿ ಇದೆ ನೋಡಿ.
ನೋಡಿ ಇದು ಹೆಣ್ಣು ನಿಲ್ಗೈ. ನೋಡಿ ಹೆಣ್ಣು ನಿಲ್ಗೈ ಯಾವ ರೀತಿ ಇದೆ ನೋಡಿ ಇಲ್ಲಿ. ನೋಡಿ ಇದು ಗಂಡು ನಿಲ್ಗೈ. ನೋಡಿ ನೀರು ಕುಡಿತಾ ಇದೆ ಯಾವ ರೀತಿ ಇದೆ ನೋಡಿ ಗಂಡು ನಿಲ್ಗೈ.
ಇಲ್ಲಿ ನಿಶಾಚಾರ ಪ್ರಾಣಿಗಳಂತ ಬೋರ್ಡ್ ಹಾಕಿದ್ದಾರೆ ನೋಡಿ. ಒಳಗಡೆ ಏನಿದೆ ನೋಡುವ. ಮೋಸ್ಟ್ಲಿ ಅದು ಡಾರ್ಕ್ನೆಸ್ ಅಲ್ಲಿ ಇರುವ ಪ್ರಾಣಿಗಳಾಗಿರ್ಬೇಕು. ಒಳಗಡೆ ಹೋಗಿ ನೋಡುವ, ತೋರಿಸುವ ನಿಮಗೆ ಸಹ. ನೋಡಿ ಗೈಸ್, ನಾವು ಒಳಗಡೆ ಎಂಟ್ರಿ ಆಗ್ತಿದ್ದೇವೆ ನೋಡಿ. ಸ್ಮಾಲ್ ಇಂಡಿಯನ್ ಸಿವೆಟ್ ಅಂತ ಕಾಣುದಿಲ್ಲ ಇಲ್ಲಿ ಸಹ. ನೋಡಿ ನೋಡಿ ಗೈಸ್, ಅಲ್ಲಿ ಕ್ಲಾಸ್ ನಿಮಗೆ ಕ್ಲಿಯರ್ ಆಗಿ ಕಾಣುದಿಲ್ಲ. ಅದಕ್ಕೆ ಮೋಸ್ಟ್ಲಿ ಎ ಸಿ ಎಲ್ಲ ಬೇಕಾ ಅಂತಲ್ಲ ಬ್ರೋ.
ಹಾ
ಹಾಗೆ ತುಂಬ ಏರ್ ಕಂಡೀಷನರ್ ರೂಮಲ್ಲಿ ಇಟ್ಟಿದ್ದಾರೆ ನೋಡಿ. ಈ ಈ ರೀತಿ ಈ ರೀತಿ ಉಂಟು ಅಂತ. ಪುನು ಪುನುಗ ಪುನುಗು ಬೆಕ್ಕು ಅಂತೆ, ಪುನುಗು ಬೆಕ್ಕು ಅಂತ ಕರೀತಾರೆ ನೋಡಿ. ಅಲ್ಲಿ ಕಾಣ್ತಿದೆ ನೋಡಿ. ನೋಡಿ ಗೈಸ್, ಇದು ಮರ ಬೆಕ್ಕಂತೆ ನೋಡಿ. ಅವು ಅಲ್ಲಿ ಮೂಲೆಯಲ್ಲಿ ಕೂತಿದೆ, ಕ್ಲಿಯರ್ ಆಗಿ ಕಾಣಿಸಲ್ಲ. ಮರ ಬೆಕ್ಕಂತೆ ನೋಡಿ. ಇದರಲ್ಲಿ ಪಿಕ್ಚರ್ ಅಲ್ಲಿ ನೋಡ್ಬೋದು ನಮಗೆ ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ಇದು ಇನ್ನೊಂದು ಚಿರತೆ ಬೆಕ್ಕು ಅಂತ ನೋಡಿ. ಅಲ್ಲಿ ಮೇಲ್ಗಡೆ ಕಾಣ್ತದೆ ನೋಡ್ಲಿಕ್ಕೆ ಚಿರತೆ ಆಗಿ ಉಂಟು. ನಿಮಗೆ ಹತ್ರದಿಂದ ಇಲ್ಲಿ ಬಂದ ನೋಡ್ಬೋದು ಕ್ಲಿಯರ್ ಆಗಿ, ಬಟ್ ವಿಡಿಯೋದಲ್ಲಿ ಸರಿ ಕಾಣಿಸುದಿಲ್ಲ ನೋಡಿ. ಪಿಕ್ಚರ್ ಅಲ್ಲಿ ನೋಡಿ ಯಾವ ರೀತಿ ಇದೆ ಅಂತ. ನೋಡಿ ಗೈಸ್, ಇಲ್ಲಿ ನಮ್ಮ ಊರಿನ ಫೇಮಸ್ ಮುಳ್ಳಂದಿ ನೋಡಿ ಅಲ್ಲಿ ಯಾವ ರೀತಿ ಮಲ್ಕೊಂಡಿದೆ ನೋಡಿ. ನೋಡಿ ಅಲ್ಲಿ ಮಲ್ಕೊಂಡಿದೆ, ಸರಿ ಕಾಣಿಸಲ್ಲ ನೋಡಿ ಯಾವ ರೀತಿ ಮಲ್ಕೊಂಡಿದೆ. ಗೈಸ್, ಇದು ನೋಡಿ ಎಲ್ಲ ಆಯ್ತು. ಇನ್ನು ಹೊರಗಡೆ ಹೋಗುವ. ಇನ್ನು ಸ್ವಲ್ಪ ಬೇರೆ ಯಾವ ನೋಡ್ಲಿಕ್ಕೆ ಉಂಟು. ಜಿರಾಫೆ ಎಲ್ಲ ತುಂಬಾ ಪ್ರಾಣಿಗಳಿದೆ, ಯಾವ ರೀತಿ ಎಲ್ಲ ಉಂಟು ಅಂತ ನೋಡುವ ಬನ್ನಿ. ಗೈಸ್, ಇದು ಬೂದು ಬಣ್ಣದ ಕೋತಿ ಅಂತೆ ನೋಡಿ. ಅಲ್ಲಿ ಯಾವ ರೀತಿ ಕೂತಿದೆ ನೋಡಿ. ಒಂದು ದಿವಸ ಮುಖ ಕೊಡುದಿಲ್ಲಲ್ಲ ಬ್ರೋ, ಮುಖ ತೋರಿಸುದಿಲ್ಲ.
ಹಾ ಹಾ ಅದ್ಯಾವ್ದು ನೀಟಾಗಿ ಮುಖ ತೋರಿಸ್.
ಕೋಪ ಇರ್ಬೇಕಂತ ನಿಮ್ಮ ಮೇಲೆ ಈಗ ಅವರಿಗೆ. ನೋಡಿ ಮುಖ ತೋರಿಸುದಿಲ್ಲ, ತಿನ್ಲಿಕ್ಕೆ ತರ್ಲಿಲ್ವಾ ಅಂತ ಹಾಗೆ ಅಂತಲ್ಲ,
ಹಾ, ಅದಕ್ಕೆ ಅನ್ಸುತ್ತೆ ಯಾರು ಯಾರಿಗೂ ಮುಖನೇ ತೋರಿಸ್ತಿಲ್ಲ ನೀಟಾಗಿ.
ಮುಖನೇ ತೋರಿಸಲ್ಲ. ನೋಡಿ ಗೈಸ್, ಇದು ಮೀರ್ ಕ್ಯಾಟ್ ಅಂತೆ ನೋಡಿ. ಎಷ್ಟು ಸಣ್ಣ ಸಣ್ಣದಿದೆ ನೋಡಿ ಮೀರ್ ಕ್ಯಾಟ್. ನೋಡಿ ಯಾವ ರೀತಿ ಆಟ ಆಡ್ತಿದೆ ನೋಡಿ. ಇದಕ್ಕೆ ನಮ್ಮ ಊರಿನ ಭಾಷೆಯಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ ನೋಡಿ. ಇದಕ್ಕೆ ಇಲ್ಲಿ ಅಂತೂ ಮೀರ್ ಕ್ಯಾಟ್ ಅಂತ ಹೇಳ್ತಾರೆ ನೋಡಿ. ಗೈಸ್, ಇದು ನೀಲಗಿರಿ ಲಾಂಗೂರ್ ಅಂತೆ ನೋಡಿ. ಬ್ಲ್ಯಾಕ್ ಆಗಿ ಯಾವ ರೀತಿ ಉಂಟು ನೋಡಿ, ಕೂತ್ಕೊಂಡಿದೆ. ಎರಡೇ ಇರುವುದು ಕಾಣ್ತದೆ. ಗೈಸ್, ಇಲ್ಲಿ ನಮ್ಮ ಊರಿನ ಲೋಕಲ್ ಮಂಗ ಕಾಯಿ ಇಡ್ಲಿಕ್ಕೆ ಬರ್ತಲ್ಲ ನೋಡಿ, ಇಲ್ಲಿ ಉಂಟು ನೋಡಿ. ಕರಿ ಮಾತಾಡ್ಸು.
ಹೊಯ್
ಹಲೋ ಹಾಯ್. ಇಲ್ಲ ನೋಡುದಿಲ್ಲ, ಅದು ಅದು ಸಹ ಸಿಟ್ಟಲ್ಲಿ ಇರಬೇಕು ನೋಡಿ. ಆ ನೋಡಿ ನೋಡಿ ಹಾಯ್.
ಹೊಯ್.
ನೋಡಿ ಗೈಸ್, ಇದು ಡಿಫ್ರೆಂಟ್ ಉಂಟು ಎಲಿಫೆಂಟ್.
ಆಫ್ರಿಕನ್.
ಯಾವುದು ಆಫ್ರಿಕನ್ ಎಲಿಫೆಂಟ್ ಕಾಣ್ತದೆ, ಯಾವ್ದಂತ ಗೊತ್ತಿಲ್ಲ.
ಹಾ
ನೋಡುವ, ತೋರಿಸ್ತೇನೆ ನಿಮಗೆ, ಹೇಳ್ತವೆ ಈಗ ನೋಡಿ. ಆ ಮುಂದೆ ಹೋಗಿ ನೋಡಿ ಹೇಳ್ತವೆ ಯಾವ್ದಂತ ನೋಡಿ. ಸ್ವಲ್ಪ ಡಿಫ್ರೆಂಟ್ ಉಂಟು ಇದು, ಬಟ್ ಸ್ವಲ್ಪ ವೀಕ್ ಆಗಿದೆ ಅಂತಲ್ಲ ನೋಡಿ.
ಹಾ,
ಇದು ಹೋಗ್ತಿದೆ ನೋಡಿ. ಕಾಲಿಗೆಲ್ಲ ಇದು ಹಾಕಿದ್ದಾರೆ, ತುಂಬಾ ಸ್ಟ್ರಾಂಗ್ ಇರಬೇಕು ವೀಕ್ ಆದ್ರೂ ಸಹ ಪವರ್ಫುಲ್ ಆಗಿರ್ಬೇಕು.
ಅದು ಒಂದೇ ಇರೋದು ಅನ್ಸುತ್ತೆ.
ಆದ ಕಾರಣ ಕಾಲಿಗೆಲ್ಲ ಬೇಡಿ ಹಾಕಿದ್ದಾರೆ ನೋಡಿ.
ಒಂದೇ ಇರೋದು ಅದು, ಅದಕ್ಕೆ ಬೇಜಾರಾಗಿದೆ ಅದು.
ಹೋಗ್ತಾ ಇದೆ. ಕೊನೆಗೂ ನೇಮ್ ಸಿಗ್ತಿದೆ, ಇದು ಆಫ್ರಿಕನ್ ಎಲಿಫೆಂಟ್ ಅಂತ ನೋಡಿ. ಅಲ್ಲಿ ಹೋಗ್ತಾ ಇದೆ ನೋಡಿ. ಅವ್ರು ಹೇಳಿದ್ರು, ಇಲ್ಲಿ ಗಾರ್ಡ್ ಇದ್ದಾರೆ, ಅವ್ರು ಹೇಳಿದ್ರು ಇಲ್ಲಿ ಆಫ್ರಿಕನ್ ಎಲಿಫೆಂಟ್ ಅಂತ.
ತುಂಬಾ ವೀಕ್ ಆಗಿದೆ.
ತುಂಬಾ ವೀಕ್ ಆಗಿದೆ ಅಲ್ಲ
ಹಾ,
ನೋಡಿ, ಹೋಗ್ತಾ ಇದೆ ನೋಡಿ ಗೈಸ್. ನಮ್ಮ ಆಫ್ರಿಕಾದ ಎಲಿಫೆಂಟ್ ನೋಡಿ, ಅವ್ರಿಗೆ ಸುಸ್ತಾಯ್ತಾ ಅಂತ ನೋಡಿ, ಅಲ್ಲಿ ಹೋಯ್ತು.
ಅದರ
ಇದು ರಾಜರ ಕಾಲದ ಸ್ಕ್ವೀಸ್ ಪಂಜರ ಯಾವ ರೀತಿ ಇದೆ ನೋಡಿ, ಓಲ್ಡ್.
ನೋಡಿ ಗೈಸ್, ಇದು ಬಾವಲಿ ಮರ, ಫುಲ್ ಮೇಲೆ ಫುಲ್ ಬಾವಲಿ ಉಂಟು. ಇದನ್ನು ನೋಡ್ಲಿಕ್ಕೆ ಇಲ್ಲಿ ಬರ್ಬೇಕು ಅಂತಿಲ್ಲ, ನಮ್ಮೂರಲ್ಲೇ ಇದೆ ಬೇಕಾದಷ್ಟು ನೋಡಿ. ಆದ್ರೂ ಫುಲ್ ಬಾವಲಿ ಉಂಟು ನೋಡಿ. ಏನ್ ಗೊತ್ತಿಲ್ಲ, ಒಳಗಡೆ ಹೋಗುವ. ಮೋಸ್ಟ್ಲಿ ಸುಮ್ಮನೆ ಕೂರ್ಲಿಕ್ಕೆ ಮಾಡಿದ ಅಂತ ಕಾಣ್ತದೆ ನೋಡಿ. ಚಂದ ಮಾಡಿದ್ದಾರೆ ಮಾತ್ರ. ನೋಡು ಒಳಗಡೆ ಏನಿದೆ ನೋಡು. ನೋಡಿ ಗೈಸ್, ಇದು ಕೂರ್ಲಿಕ್ಕೆ ಮಾಡಿದ್ದು ಮೋಸ್ಟ್ಲಿ. ಹೌದು, ಫುಲ್ ಕೂರ್ಲಿಕ್ಕೆ ಮಾಡಿದ್ದು ನೋಡಿ. ಮೇಲೆ ಬಾವಲಿ ನೋಡ್ಬೋದು ನಿಮಗೆ, ಬಾವಲಿ ಸಹ ಉಂಟು. ಹಾಗೆ ನೋಡಿ ಇಲ್ಲಿ ಸ್ಕ್ರೀನ್ ಅಲ್ಲಿ ಶೋ ಆಗ್ತುಂಟು ಝೂ ಇದೆಲ್ಲ. ಹಾಗೆ ಅಷ್ಟೇ ಇರೋದು ನೋಡಿ. ಫುಲ್ ಮೇಲೆಲ್ಲ ಬಾವಲಿ ಕಾಣ್ತದೆ ನಿಮಗೆ. ಇಲ್ಲಿ ಆನ್ the way ಒಳಗಡೆ ಶಾಪ್ಸ್ ಉಂಟೆಲ್ಲ, ಐಸ್ ಕ್ರೀಮ್ ಫುಡ್ ಎಲ್ಲ ಬೇಕಾದ್ರೆ ತಗೊಳ್ಬೋದು. ಹಾಗೆ ನೋಡಿ ಗೈಸ್, ನಾವು ಕುಲ್ಫಿ ತಗೊಂಡು. ಹೇಗುಂಟು ಕುಲ್ಫಿ? ತಿಂದ ಹೇಳಿ, ಚೆನ್ನಾಗುಂಟಾ? ನೋಡಿ ಸಿಕ್ಸ್ಟಿ ರುಪೀಸ್ ಅಂತೆ, ಎಷ್ಟು ದೊಡ್ಡದಿದೆ ನೋಡಿ ಕುಲ್ಫಿ. ಹಾಗೆ ಇಲ್ಲೆಲ್ಲ ಹೆವಿ ಕಾಸ್ಟ್ಲಿ ಎಲ್ಲ ಐಟಮ್ ಎಲ್ಲ ಸಿಗ್ತದೆ ನೋಡಿ. ಒಳಗಡೆ ಮಕ್ಕಳಿಗೆ ಬೇಕಾದ ಟಾಯ್ಸ್ ಮತ್ತೆ ಅನಿಮಲ್ಸ್ ಇದೆಲ್ಲ ಟಾಯ್ಸ್ ಎಲ್ಲ ಸಿಗ್ತದೆ ನೋಡಿ. ನೋಡಿ ಗೈಸ್, ಇಲ್ಲಿ ರಿನೋಸರಸ್ ನೋಡಿ ಹತ್ರದಿಂದ ಕಾಣ್ತಾ ಇದೆ ನೋಡಿ, ಎಷ್ಟು ದೊಡ್ಡದಾಗಿದೆ ನೋಡಿ. ನೋಡಿ ಗೈಸ್, ಅಲ್ಲಿ ಹುಲ್ಲು ತಗೊಂಡು ಹೋಗ್ತಿದ್ದಾರೆ ಈಗ, ಅದಕ್ಕೆ ರಿನೋಸರ್ಗೆ ಹಾಕ್ಲಿಕ್ಕೆ ನೋಡಿ ತಗೊಂಡು ಹೋಗ್ತಿದ್ದಾರೆ. ಬಟ್ ಅದು ಹೋಗ್ತಾ ಇದೆ, ಇದು ಹೋಗ್ತಿರ್ಬೇಕಾರೆ ನೋಡಿ. ನೋಡಿ ಅವ್ರಿಗೆ ಏನ್ ಮಾಡಲ್ಲ ನೋಡಿ, ಅಭ್ಯಾಸ ಆಗಿ ಹೋಗಿದೆ ಅಲ್ಲ ಬ್ರೋ.
ಹಾ
ನಾವು ಅದೇ ನಮ್ಮನ್ನು ಹೊರಗೆ ಹಾಕ್ಬೋದಾ ಅಂತ ನೋಡಿ.
ಹಾ
ಅವ್ರದ್ದು ಡೈಲಿ ಕೊಡ್ತಾರಲ್ಲ, ಅವ್ರು ಫುಡ್ ಕೊಡ್ತಾರಲ್ಲ, ಹಾಗೆ ಅವ್ರಿಗೆ ಏನ್ ಮಾಡಲ್ಲ ನೋಡಿ.
ಅಲ್ಲೂ ಒಂದು.
ಹಿಮಾಲಯನ್ ಗೋರಲ್ ಅಂತೆ, ಮೋಸ್ಟ್ಲಿ ಇದು ಹಿಮಾಲಯ ಇರುವುದು ಅಂತ ಅಲ್ಲ ಬ್ರೋ, ಹಿಮದಲ್ಲಿರುವಂಥ ಪ್ರಾಣಿ ನೋಡಿ ಹಿಮಾಲಯನ್ ಗೋರಲ್ ನೋಡಿ ಯಾವ ರೀತಿ ಇದೆ ನೋಡಿ.
ಹಾ
ಒಳ್ಳೆ ಆಡಿನ ಥರ ಇದೆ ಅಲ್ಲ ಬ್ರೋ.
ಹಾ ಸೇಮ್ ಕಡೆ.
ನೋಡಿ ಅಲ್ಲಿ ಹೋಗಿ ಓಡಿತಾ ಇದೆ ನೋಡಿ, ಓಡ್ತಾ ಇದೆ ನೋಡಿ. ಇವರೇ ಯಾವಾಗ ಒಳಗೆ ಹೋದ್ರು ಹುಲ್ಲಾಕ್ಲಿಕ್ಕೆ. ರೈನೋಸರಸ್ ಮೇಂಟೈನ್ ಮಾಡೋದು ನೋಡಿ ಅವರೇ.
ವಿರಾಟ್ ಅಂತ ಬರ್ದಿದ್ದಾರೆ.
ನೋಡಿ ಗೈಸ್ ಯಾವ ರೀತಿ ಇದೆ ನೋಡಿ ವಾತಾವರಣ, ಒಳ್ಳೆ ಕಾಡಿನ ಥರನೇ ಇದೆ. ಝೂ ಅಂತ ಹೇಳಲಿಕ್ಕಿಲ್ಲ ಯಾರು ಸಹ, ಆ ರೀತಿ ಒಳ್ಳೆ ಕ್ಲೈಮೇಟ್ ಎಲ್ಲ ಚಂದ ಉಂಟು. ಮರ ಗಿಡಗಳೆಲ್ಲ ನೋಡಿ ಯಾವ ರೀತಿ ಎಲ್ಲ ಇದೆ ಅಂತ ನೋಡಿ ಗೈಸ್. ಇದು ನಾಲ್ಕು ಕೊಂಬಿನ ಜಿಂಕೆ ಅಂತೆ ಇಲ್ಲಿ ಕಾಣ್ತಿದೆ. ಕೊಂಬು ಕಾಣುದಿಲ್ಲ ಅದರಲ್ಲಿ ಒಂದರಲ್ಲಿ ಸಹ ಜಿಂಕೆ ಕಾಣ್ತಾ ಉಂಟು ನೋಡಿ, ಅಲ್ಲಿ ಕಾಣ್ತಾ ಇದೆ ಅಲ್ಲ.
ಗೈಸ್, ಅಲ್ಲಿ ಡ್ರಿಂಕಿಂಗ್ ವಾಟರ್ ಸಹ ಫೆಸಿಲಿಟಿ ಮಾಡಿದ್ದಾರೆ. ಹಾಗೆ ನಮ್ಮ ಬ್ರೋಗೆ ನೀರು ಬೇಕಾಗ್ತದಲ್ಲ ಬ್ರೋ, ಎಷ್ಟು ನೀರು ಕುಡಿದ್ರಿ ಯಾವಾಗಿಂದ ಅಲ್ಲಿ ಅಲ್ಲಿ ಹೋಗ್ತಿದ್ದೀರಾ?
ಹಾ, ಎರಡು ಲೋಟ.
ಎರಡು ಲೋಟ ಕುಡಿದ್ರಿಯಾ?
ಹಾ,
ನೋಡಿ, ಎಲ್ಲ ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇಟ್ಟಿದ್ದಾರೆ. ಹಾಗೆ ಮಕ್ಕಳು ಸಹ ಹೋಗ್ತಿದ್ದಾರೆ ಅಲ್ಲಿ ನೀರು ಕುಡ್ಲಿಕ್ಕೆ. ಎಲ್ಲಿ ಯಾವ ಊರು ನಿಮ್ಮದು?
ದಾವಣಗೆರೆ.
ನೋಡಿ, ದಾವಣಗೆರೆ ಅಂತೆ. ಗೈಸ್, ಇಲ್ಲಿ ನೋಡಿ, ಇದು ಯಾಕೆ ಈ ಥರ ಮಾಡಿದ್ದಾರೆ ಗೊತ್ತಿಲ್ಲ. ಮೋಸ್ಟ್ಲಿ ವಾಟರನ್ನು ಸೇವ್ ಮಾಡ್ಲಿಕ್ಕೆ ಅಂತ, ಆವಿಯಾಗದಾಗೆ ಇಡ್ಲಿಕ್ಕೆ ಆಗಿರ್ಬೇಕು ಮೋಸ್ಟ್ಲಿ. ಫುಲ್ ಗ್ರೀನ್ ಗ್ರೀನ್ ಆಗಿದೆ ಅಲ್ಲ ಬ್ರೋ? ಇದೊಂದು ಪ್ಲಾಂಟ್ ಇದೆ, ಏನೋ ಪ್ಲಾಂಟ್ ಥರನೇ ಇದೆ, ನೀರ್ ಮೇಲೆ ಪಾಚಿ ಕಟ್ಟಿದ ಥರ ಇದೆ ನೋಡಿ. ನೋಡಿ, ಕಡವೆ ಹತ್ರ ಹೋಗುವ, ಹತ್ರದಿಂದ ನೋಡು, ತೋರಿಸ್ತಾ ನಿಮಗೆ ಕಡವೆ ಯಾವ ರೀತಿ ಉಂಟು ಅಂತ. ಗೈಸ್, ಇಲ್ಲಿ ಕಡವೆ ನೋಡಿ,
ಒಂದಕ್ಕೆ ಕಾಲೇ ಇಲ್ಲ.
ಕಾಲಿಲ್ಲ. ಓ ಹೌದು ನೋಡಿ, ಒಳ್ಳೆ ಒಂದು ಕಾಲಿಲ್ಲ ಒಂದು ಕಡವೆಗೆ ನೋಡಿ, ಏನಾಗಿದೆ ಗೊತ್ತಿಲ್ಲ ನೋಡಿ, ಎಲ್ಲ ಹುಲ್ ಮೇಯ್ತಾ ಉಂಟು
ಇವು ಹಾಲು.
ನೋಡಿ ಗೈಸ್. ಇಲ್ಲಿ ರೆಡ್ ನೆಕ್ಡ್ ವಲ್ಲಿಬಿ ಅಂತ, ಬಟ್ ಇದು ಕಾಂಗರು ತರನೇ ಇದೆ.
ಆಸ್ಟ್ರೇಲಿಯಾದ.
ನೆಕ್ಸ್ಟ್ ಹೋಗ್ತಿರೋದು ಈಗ ಸ್ನೇಕ್ ಆ ಥರ ನೋಡಿ, ಯಾವ ರೀತಿ ಎಲ್ಲ ಯಾವ ಥರದ ಹಾವುಗಳಿದೆಲ್ಲ ನೋಡು, ನಿಮಗೆ ತೋರಿಸುವ ಬನ್ನಿ. ಅಲ್ಲ ಬ್ರೋ, ರೆಪ್ಟೈಲ್ಸ್ ಅಂತೆ, ಬನ್ನಿ ಹೋಗುವ.
ಹಾ, ರೆಪ್ಟೈಲ್ಸ್.
ಗೈಸ್, ಇಷ್ಟು ಟೈಪಿನ ಸ್ನೇಕ್ಸ್ ಇದೆ ಅಂತೆ, ಬನ್ನಿ ಒಳಗಡೆ ಹೋಗುವ. ಇಲ್ಲಿ ಫುಲ್ ರಶ್ ಇದೆ, ಮಕ್ಕಳೆಲ್ಲ ಬಂದ್ರು. ಈಗ ಹೇಗೆ ಹೋಗುದು ಈಗ? ಅಲ್ಲ ಬ್ರೋ, ಇವರು ಹೋಗ್ಲಿ ಅಂತಲ್ಲ ಹೋಗುದಾ?
ಹಾ, ತುಂಬಾ.
ಕಾಣ್ಬೋದು ನಮಗೆ, ಬನ್ನಿ ಹೋಗುವ. ನೋಡಿ ಗೈಸ್, ಇದು ಹಾರುವ ಹಾವು ಅಂತ ನೋಡಿ, ಲೈಟ್ ಹೋಗುವಲ್ಲ ಹಾರ್ತಲ್ಲ ನಮ್ಮ ರಾತ್ರಿ ಎಲ್ಲ ನೋಡಿ, ಫ್ಲೈಯಿಂಗ್ ಸ್ನೇಕ್ ಅಂತೆ. ನೋಡಿ ಗೈಸ್, ಇಲ್ಲಿ ಫುಲ್ ಹಾವುಗಳಿರೋದು ನೋಡಿ ಗೈಸ್. ಹಾವಿಗೆ ಏನೋ ಸಮಸ್ಯೆ ಆಗಿದೆ, ಹಾಗೆ ನೋಡಿ ಒಳಗೆ ಡಾಕ್ಟರ್ಸ್ ಎಲ್ಲ ಇದ್ದಾರೆ ನೋಡಿ, ಏನೋ ನೋಡ್ತಿದ್ದಾರೆ ನೋಡಿ ಗೈಸ್. ಹಾವಿನ ಮನೆ ನೋಡಿ, ಡೋ do not enter ಅಂತ ಹಾಕಿದ್ದಾರೆ, ಹೂವೆಲ್ಲ ಇಟ್ಟಿದ್ದಾರೆ ನೋಡಿ. ಫುಲ್ ತುಂಬಾ ಇದೆ ಹಾವು ನೋಡ್ಲಿಕ್ಕೆ, ನಮಗೆ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಹೋದ್ರೆ ಮುಗಿಲಿಕ್ಕಿಲ್ಲ, ಅಷ್ಟು ಹಾವುಗಳುಂಟು. ಇಲ್ಲಿ ಬಂದು ನೋಡ್ಬೇಕು ನೀವೆಲ್ಲ. ನೋಡಿ, ಕೊಳಕು ಮಂಡಲ ಹಾವಂತೆ ನೋಡಿ, ನೀರಲ್ಲೇ ಇದೆ ಬಿದ್ದುಕೊಂಡು.
ನೋಡಿ ಗೈಸ್, ಅಲ್ಲಿ ನೋಡಿ ಬಹಳ ದೊಡ್ಡ ಗಾತ್ರದ ಪೈಥಾನ್ ನೋಡಿ ಅಲ್ಲಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ ಪೈಥಾನ್. ಗೈಸ್ ಆನೆಕೊಂಡ ನೋಡಿ ಇಲ್ಲಿ, ಆನೆಕೊಂಡ ನೋಡಿ ಗೈಸ್, ತುಂಬಾ ದೊಡ್ಡದಿದೆ, ಬಟ್ ಮರದ ಅಡ್ಡದಲ್ಲಿ ಉಂಟು. ಆನೆಕೊಂಡ ಫಿಲ್ಮ್ ಅಲ್ಲಿ ಯಾವ ರೀತಿ ಉಂಟು ಅದೇ ರೀತಿಯಲ್ಲಿ ಉಂಟು ನೋಡಿ. ಇಲ್ಲಿ ಮರದ ಅಡಿಯಲ್ಲಿ ಮಲಗಿದೆ, ತುಂಬಾ ದೊಡ್ಡ ಗಾತ್ರದ್ದು ನೋಡಿ ಆನೆಕೊಂಡ. ನೋಡಿ ಗೈಸ್, ಈಗ ನೋಡ್ತಿರೋದು ನಾವು ನೀರು ಕುದುರೆ ಹಿಪ್ಪೋಪಟಮಸ್ ನೋಡಿ ಅಲ್ಲಿದೆ ನೋಡಿ,
ಎಷ್ಟು ದೊಡ್ಡ ಉಂಟು.
ತುಂಬಾ ದೊಡ್ಡದು ಉಂಟಲ್ಲ ಬ್ರೋ ನೋಡಿ ಅಲ್ಲಿ. ಈಗ ನಾವು ನೋಡ್ತಿರೋದು ಜಾಗ್ವಾರ್ ನೋಡಿ, ಕಾರಲ್ಲೆಲ್ಲ ಜಾಗ್ವಾರ್ ಸಿಂಬಲ್ ಬರ್ತದಲ್ಲ, ಅದು ರಿಯಲ್ ಎನಿಮಲ್ ನೋಡಿ ಕಾಣ್ತಿದೆ. ಬ್ಲ್ಯಾಕ್ ಪ್ಯಾಂಥರ್ ನೋಡಿ ಅಲ್ಲಿ ನೋಡಿ, ತುಂಬಾ ದೂರದಲ್ಲಿದೆ, ಕ್ಲಿಯರ್ ಆಗಿ ಕಾಣುದಿಲ್ಲ. ಈಗ ನಾವು ನೋಡ್ತಿರೋದು ಮೊಸಳೆ ನೋಡಿ, ಇಲ್ಲಿ ಫ್ರಂಟ್ ಇದೆ ಮೊಸಳೆ, ತೋರಿಸುವ ನಿಮಗೆ ಸಹ ಯಾವ ರೀತಿ ಇದೆ ಮೊಸಳೆಗಳು ಅಂತ.
ಅಲ್ಲಿ ಕಡೆ
ಇದು ಗರಿಯಲ್ ಅಂತ ಸ್ವಲ್ಪ ಚೇಂಜ್ ನೋಡಿ, ಮೊಸಳೆ ಇದರ ಮುಖ ನೋಡಿ, ಬಾಯಿ ಮೂತಿ ಯಾವ ರೀತಿ ಉಂಟು ನೋಡಿ, ಕೊಕ್ಕೆ ತರ ಉಂಟು ಗರಿಯಲ್ ನೋಡಿ.
ಕೊಕ್ಕೆ ತರ ಇದೆ.
ಇದು ಯಾವುದು ಬೇರೆ ಟೈಪ್ ಇದೆ ನೋಡಿ, ಸ್ವಲ್ಪ ದೊಡ್ಡದುಂಟು. ಇಲ್ಲಿ ಫುಲ್ ಒಳಗಡೆ ಫುಲ್ ಪಕ್ಷಿಗಳಿರುದು ನೋಡಿ, ಫುಲ್ ಸರೌಂಡಿಂಗ್ಸ್ ಫುಲ್ ಅದೇ ಇರೋದು.
ವೈಟ್ ಸ್ವಾನ್ ಹಾಕ್ತಾರೆ, ವೈಟ್ ಸ್ವಾನ್.
ಹ್ಮ್ ವೈಟ್ ಸ್ವ್ಯಾನ್
ಕೊಕ್ಕರೆ. ಅದು ಕೊಕ್ಕೆ ಎಷ್ಟು ಉದ್ದ ಇದೆ ಅದ್ರಲ್ಲಿ.
ನೋಡಿ ಗೈಸ್, ಇಲ್ಲಿ ಅದು ಹಾರಿ ಹೋಗ್ಬಾರ್ದು ಅಂತ ಇಲ್ಲಿ ನೋಡಿ ಯಾವ ರೀತಿ ಇಳಿಸಿದ್ದಾರೆ ನೋಡಿ. ಆ ಸಂಕೋಲ್ ಅಂತ ಹೇಳ್ತಾರಲ್ಲ ನೋಡಿ ಯಾವ ರೀತಿ ಇಳಿಸಿದ್ದಾರೆ, ಹಕ್ಕಿ ಹಾರಿ ಹಾರೋಗ್ಬಾರ್ದು ಅಂತ. ನೋಡಿ ಗೈಸ್, ಇಲ್ಲಿ ಆಮೆಗಳು ನೋಡಿ ಎಷ್ಟು ಇದೆ ಅಂತ, ತುಂಬಾ ಉಂಟಲ್ಲ ಬ್ರೋ,
ಹಾ, ತುಂಬಾ ಇದೆ.
ತುಂಬಾ ಇದೆ.
ಹಾ, ತುಂಬಾ ಇದೆ, ಎಲ್ಲ ಚೆನ್ನಾಗಿದೆ.
ಒಂದಿನ ಬಂದಿತ್ಲ, ಚೀಲದಲ್ಲಿ ಹಾಕಿದಂತೆ ಅದು ಕಡಿದ್ಬಿಟ್ಟು ಹೋಗಿಬಿಟ್ಟೈತೆ.
ಒಂದೊಂದಿಷ್ಟು ಅದು ಬಿಡುತ್ತೆ.
ಚೀಲದಲ್ಲಿ ಹಾಕಿಟ್ಟೈತೆ.
ನೋಡಿ ಗೈಸ್, ಇದು ಸ್ಟಾರ್ ಟಾಟೈಲ್ಸ್ ಅಂತ ಎಷ್ಟು ದೊಡ್ಡದಿದೆ ನೋಡಿ, ಒಂದು ಜೊತೆ ಎರಡು ಮರಿ ಸಹ ಇದೆ, ಎರಡು ಮೂರು ಮರಿ ಇದೆ ನೋಡಿ.
ಅದ್ರ ಜೊತೆ ಮರಿನೂ ಇದೆ.
ಎಷ್ಟು ದೊಡ್ಡ ದೊಡ್ಡ ಟಾಟೈಲ್ಸ್, ಇಷ್ಟು ದೊಡ್ಡ ಟಾಟೈಲ್ಸ್ ನಾನು ನೋಡ್ಲಿಲ್ಲ ನೋಡಿ. ಆಮೆ ನೋಡಿ ಎಷ್ಟು ದೊಡ್ಡದಿದೆ ಅಂತ. ಎಸ್, ಈಗ ನಾವು ಕಪ್ಪು ಬಾತುಕೋಳಿ ನೋಡಿ ಹೋಗ್ತಿದ್ದೇವೆ ನೋಡುವ, ಒಳಗಡೆ ಕಪ್ಪು ಬಾತುಕೋಳಿ ಯಾವ ರೀತಿ ಇದೆ ನೋಡು. ನೋಡಿ ಗೈಸ್, ಇಲ್ಲಿ ಕಪ್ಪು ಬಾತುಕೋಳಿ.
ಕೊಡು ಅಂತ ನೀನ್ ಕೇಳಿದ್ಲು ಅವಳೀಗ. ಕಟ್ ಮಾಡಿ.
ಗೈಸ್ ನೋಡಿ, ಕಪ್ಪು ಬಾತುಕೋಳಿ ಯಾವ ರೀತಿ ಇದೆ ನೋಡಿ. ಇಲ್ಲಿ ಫುಲ್ ಬಾತುಕೋಳಿಗಳೇ ಉಂಟು, ಫುಲ್ ಸರೌಂಡಿಂಗ್ಸ್ ನೋಡಿ ಗೈಸ್. ಇಲ್ಲಿ ಏಮು ನೋಡಿ ಯಾವ ರೀತಿ ಉಂಟು ನೋಡಿ, ಏಮು ನೋಡಿ ಅಲ್ಲೇ ಎರಡು ಉಂಟು
ಕೋಳಿ ಎಲ್ಲ ಇದು.
ನೋಡಿ ಗೈಸ್. ಈಗ ನಾವು ಹೋಗ್ತಿರೋದು ಜಿರಾಫೆ ಹತ್ರ. ನೋಡಿ ಯಾವ ರೀತಿ ಇದೆ ತೋರಿಸುವ ನಿಮಗೆ ಜಿರಾಫೆ ಎಷ್ಟು ಹೈಟ್ ಇದೆ ಅಂತ. ಬನ್ನಿ ಹೋಗುವ. ನೋಡಿ ಗೈಸ್, ಅಲ್ಲಿ ಕಾಣ್ತಾ ಇದೆ ಜಿರಾಫೆ ನೋಡಿ. ಹೋಗುವ, ಹತ್ರ ಹೋಗುವ, ತೋರಿಸುವ ನಿಮಗೆ ಸಹ. ನೋಡಿ ಗೈಸ್, ಇಲ್ಲಿ ನೋಡಿ ಜಿರಾಫೆ ಯಾವ ತರ ಇದೆ ಅಂತ ನೋಡಿ, ಎಷ್ಟು ದೊಡ್ಡದಿದೆ ನೋಡಿ. ನೋಡಿ ಅದಕ್ಕೆ ಈಗ ತಿನ್ಲಿಕ್ಕೆ ಹುಲ್ಲನ್ನು ಸಹ ದೊಡ್ಡ ಕಂಬದಲ್ಲಿ ಕಟ್ಟಿ ಅದಕ್ಕೆ ಹೈಟ್ ಮ್ಯಾಚ್ ಆಗೋ ತರ ಇಟ್ಟಿದ್ದಾರೆ ನೋಡಿ. ಹಲೋ ಗೈಸ್, ಈ ವ್ಲಾಗ್ ಎಂಡ್ ಮಾಡೋ ಟೈಮ್ ಬಂತು. ಹಾಗೆ ಮೈಸೂರು ಝೂ ಯಾವ ರೀತಿ ಇತ್ತೆಲ್ಲ ನೋಡಿದ್ರಲ್ಲ, ಪ್ರಾಣಿ ಪಕ್ಷಿಗಳೆಲ್ಲ ಯಾವ ರೀತಿ ಇತ್ತು ಅಂತ. ಹಾಗೆ ನಮ್ಮ ಜೊತೆ ಯತಿರಾಜ್ ಅವರು ಸಹ ತುಂಬ ನಮಗೆ ಹೆಲ್ಪ್ ಮಾಡಿದ್ರು. ಹಾಗೆ ನೀವು ಸಹ ಬನ್ನಿ, ವಿಸಿಟ್ ಮಾಡಿ ಮೈಸೂರು ಝೂ. ಹಾಗೆ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮತ್ತೆ ಮರಿಬೇಡಿ. ಹಾಗೆ ಎಲ್ಲರಿಗೆ ಸಹ ಬಾಯ್.